ಹಾಂ, ಓಕೆ ರಮೇಶ್.
ವಿರಾಟ ಹಿಂದೂ ಸಮಾವೇಶವನ್ನು ಇಟ್ಕೊಂಡಿವಿ. ಈ ಸಮಾವೇಶ ಇದು ಶೋಭಾಯಾತ್ರೆ ಅಂತ ಪ್ರಾರಂಭಗೊಳ್ತದೆ. ಯಾವುದೇ ಇದಕ್ಕೆ ರಾಜಕೀಯ ಮತ್ತು ಪಕ್ಷ ಪಂಗಡ ಇಲ್ಲದೇ ಎಲ್ಲ ಹಿಂದೂಗಳು ಇದರಲ್ಲಿ ಯಾವುದೂ ಜಾತಿ ಒಳ ಪಂಗಡಗಳನ್ನು ನೋಡದೇ ಎಲ್ಲ ಹಿಂದೂಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಂಡಿವಿ, ಈ ಹಿಂದೂಗಳು ಒಂದಾಗಬೇಕು, ಒಳ ಜಾತಿಗಳನ್ನು ಕಡಿಮೆ ಆಗಬೇಕು, ಹಿಂದುತ್ವ ಒಂದೇ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಟುಕೊಂಡಿವಿ. ಇದು 2, 2, 3 ಗಂಟೆಗೆ ನಮ್ಮ ಸಿದ್ದೇಶ್ವರ ವಿಷಯದಿಂದ ಅದು ಶೋಭಾಯಾತ್ರೆ ಪ್ರಾರಂಭ ಆಗಿ ಸಾಯಂಕಾಲ ಇಲ್ಲಿ 5 ಗಂಟೆಗೆ ಸಭೆ ಆಗ್ತದೆ. ಆ ಸಭೆಯಲ್ಲಿ ಗೋಪಾಲ್ಜಿ ಅವರು ಬಂದು ದಿಕ್ಸೂಚಿ ಭಾಷಣವನ್ನು ಮಾಡ್ತಾ ಇದ್ದಾರೆ.
ಬಂದಾರ ಅಂತ ಬರ್ತೇನೆ, ಬರ್ತೇನೆ. ಆಯ್ತು ಆಯ್ತು.
ಅದಕ್ಕೆ ಇಲ್ಲಿ ಎಲ್ಲ ಮಹಿಳೆಯರು, ಪುರುಷರು ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಶಾಂತಿಯುತವಾಗಿ ಧರ್ಮದ ದೇಶದ ಅಭಿಮಾನಕ್ಕಾಗಿ, ಧರ್ಮ ಮತ್ತು ದೇಶ ಅಭಿಮಾನ ಸಲುವಾಗಿ ನಮ್ಮಲ್ಲೆಲ್ಲ ಮೂಡಬೇಕು, ನಮ್ಮ ಮುಂದಿನ ಪೀಳಿಗೆ ಇದಕ್ಕೆ ಹೆಸರಾಗಬೇಕು ಅಂತೇಳಿ ಇದು ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿವಿ. ಸಮಸ್ತ ಹಿಂದೂ ಸಮಾಜಕ್ಕೆ ನಾವು ಇದರೆಲ್ಲರೂ ಭಾಗವಹಿಸಿದ ನಾನು ಅನಂತ ಕೋಟಿ ಕೋಟಿ ನಮನಗಳಿಂದ ಕೇಳ್ಕೊತಾ ಇದ್ದೀನಿ.
ಅವ್ರದ್ದು ಎಲ್ಲರದು ನೀವೇ ಅದನ್ನು ಇಡೀ ರಾಜ್ಯಕ್ಕೆ ಬಿತ್ತರಿಸ್ತಾ ಇದ್ದಾರೆ. RSSಗೆ 100 ವರ್ಷ ಆಗಿದ್ದರ ಕಾರಣದಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವೇನು ಹಾಕ್ಕೊಂಡಿವಿ. ಇದರೊಳಗೆ ಇಲ್ಲೊಂದು ಪಥಸಂಚಲನ ಅಕ್ಟೋಬರ್ದಾಗ ನಾವು ಮಾಡಿದ್ವಿ. ಸುಮಾರು 1400 ಜನ ನಮ್ಮ ತಾಲೂಕಿನ ಅದ್ರಾಗ ಭಾಗವಹಿಸಿದ್ರು. ಅದರಿಂದ ಈಗ ನೆಕ್ಸ್ಟ್ ಕಾರ್ಯಕ್ರಮ ಇದು ಎಲ್ಲ ಕಡೆಯೂ ವಿರಾಟ್ ಹಿಂದೂ ಸಮ್ಮೇಳನ. ಈಗ ನಮ್ಮ ವಕೀಲರು ಹೇಳ್ದಂಗೆ ಇದ್ರೊಳಗೆ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಪಕ್ಷ ರಾಜಕೀಯ ಎಲ್ಲ ಪಕ್ಷದವರು ಭಾಗವಹಿಸ್ಬೋದು, ಹಿಂದೂಗಳು ಎಲ್ಲರೂ ಇದ್ರೊಳಗೆ ಭಾಗವಹಿಸ್ಬೋದು. ಇದು ಒಂದು. ಹಿಂದೂಗಳಲ್ಲಿದ್ದಂಥ ನಮ್ಮ ಬೇರೆ ಬೇರೆ ನಮ್ಮ ಮನೆಯೊಳಗೆ ಯಾವುದೋ ಪೂಜೆ ಮಾಡಲಿ, ನಮ್ಮ ಜಾತಿ ಯಾವುದೇ ಇರಲಿ, ನಾವು ಹೊರಗಡೆ ಬಂದಾಗ ಎಲ್ಲರೂ ಹಿಂದೂಗಳು, ಎಲ್ಲರೂ ಭಾರತೀಯರು, ಭಾರತ್ ಮಾತಾ ಕಿ ಜೈ ಅಂತ.
2/2/2026ರಂದು ಮಧ್ಯಾಹ್ನ 3 ಗಂಟೆಗೆ ವಿದ್ಯಾಪೀಠದಿಂದ ಪ್ರಾರಂಭವಾಗಿರ್ತಕ್ಕಂಥ ಹಿಂದೂ ವಿರಾಟ ಸಮಾವೇಶ ಜಾಗೃತ ಜಾಥಾ ಒಂದು ಭವ್ಯ ಮೆರವಣಿಗೆಯೊಂದಿಗೆ ಅಥಣಿ ಬೀದಿಯಿಂದ ಬಂದು ಒಂದು ಭೋಜರಾಜ ಕ್ರೀಡಾಂಗಣದಲ್ಲಿ ಸಾಯಂಕಾಲ ಸಮಾವೇಶಗೊಳ್ಳುತ್ತದೆ. ಅದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.
ವಿರಾಟ ಹಿಂದೂ ಸಮಾವೇಶದಲ್ಲಿ 2/2/2026 ಆ ದಿನ ವಿರಾಟ ಹಿಂದೂ ಸಮಾವೇಶದ ಶೋಭಾಯಾತ್ರೆಯಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಅಥಣಿ ನಗರದ ಎಲ್ಲ ಮಹಿಳೆಯರು ಭಾಗವಹಿಸ್ಬೇಕಂತೇಳಿ ನಾವು ಪ್ರತಿ ಮನೆ ಮನೆಗೆ ಸಂಪರ್ಕ ಮಾಡಿದ್ದೇವೆ. ಎಲ್ಲ ಹಿಂದೂ ನಮ್ಮ ಬಂಧು ಭಗಿನಿಯರು ಕೂಡಿ ಒಂದು ಶೋಭಾಯಾತ್ರೆ ಮಾಡಿದ್ದೇವೆ. ಹೆಚ್ಚಿನ ಸಂಖ್ಯೆಯೊಳಗೆ ಎಲ್ಲರೂ ಬರ್ಬೇಕಂಥೇಳಿ ಎಲ್ರಿಗೂ ನಾವು ವಿನಂತಿ ಮಾಡ್ಕೋತೀವಿ.
ವಿವಿಧತೆಯಲ್ಲಿ ಏಕತೆ ಅನ್ನುವಂತೆ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಬಂಧು. ಈ ರಾಷ್ಟ್ರೀಯ ಅಭಿಮಾನವನ್ನು ಬೆಳೆಸುವಂಥ ಎಲ್ಲ ಹೆಣ್ಮಕ್ಳು ಕುಂಭ ಹೊತ್ತುಕೊಂಡು, ಕೇಸರಿ ಸೀರೆಯನ್ನು ಉಟ್ಟುಕೊಂಡು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಶೋಭೆಯನ್ನು ತರಬೇಕಾಗಿ ಎಲ್ಲ ಹಿಂದೂ ಭಗಿನಿಯರಲ್ಲಿ ನನ್ನ ಕಳಕಳಿಯ ವಿನಂತಿ.